ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಮೇಲೆ ಹಾಗೂ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಕೆಪಾಸಿಟಿ ಇರುವಂತ ಎರಡು BIG BREAKING NEWS ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ನ್ಯೂಸ್ಗಳ ಬಗ್ಗೆ ಭಾನುವಾರದ ವಿಡಿಯೋದಲ್ಲೇ ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ದೆ. ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಡೇಟಾ ರಿಲೀಸ್ ಆಗುತ್ತೆ. ಇಂಪಾರ್ಟೆಂಟ್ ಡೇಟಾಗಳು ಮಾರ್ಕೆಟ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಇವುಗಳನ್ನ ಅಬ್ಸರ್ವ್ ಮಾಡಿ ಅಂತ. ಗೊತ್ತಿಲ್ಲ ಎಷ್ಟು ಜನ ನೋಡಿದ್ದೀರಿ ಅಂತ. ಸೊ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಈ ಎರಡು ಬ್ರೇಕಿಂಗ್ ನ್ಯೂಸ್ಗಳು ಬರಬೇಕಾಗಿದ್ದು ಅಮೆರಿಕಾದಿಂದ. ಸೊ ನಿಮಗೆ ಗೊತ್ತಿದೆ, American market overall global market ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇನ್ ಕೇಸ್ ಸುದ್ದಿ ಪಾಸಿಟಿವ್ ಇದ್ರೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ನೆಗೆಟಿವ್ ಇದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆದಂತ ಡೇಟಾ ಆಗಿರುತ್ತೆ. ಹಾಗಾದ್ರೆ ಯಾವ್ದು ಆ ಡೇಟಾಗಳು ಅಂತ ನೋಡೋದಾದ್ರೆ, ಸೊ ಮೊದಲನೇದು ಜಿ ಡಿ ಪಿ ಡೇಟಾ ಬರಬೇಕಿತ್ತು, ಆ ನಂತರ weekly jobless claims data release ಆಗ್ಬೇಕಿತ್ತು. ಇವತ್ತು ಎರಡು ಕೂಡ ರಿಲೀಸ್ ಆಗಿದೆ. ಈಗಾಗಲೇ ಅರೌಂಡ್ ಆರು ಗಂಟೆ ಸುಮಾರಿಗೆ ಎರಡು ಡೇಟಾ ರಿಲೀಸ್ ಆಗಿದೆ. ನೋಡೋಣ ಡೇಟಾ ಹೇಗಿದೆ, ಆನಂತರ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡಿದೆ ಅಮೆರಿಕನ್ ಮಾರ್ಕೆಟ್. ಯಾಕಂದ್ರೆ ಅಮೆರಿಕನ್ ಮಾರ್ಕೆಟ್ ಏಳು ಗಂಟೆಗೆ ಓಪನ್ ಆಗುತ್ತೆ, ನಮ್ಮ ಇಂಡಿಯನ್ ಟೈಮಿಂಗ್ ಬಂದು ಏಳು ಗಂಟೆ ಆಗಿರುತ್ತೆ ರಾತ್ರಿ. ಈಗಾಗಲೇ ಅಮೆರಿಕನ್ ಮಾರ್ಕೆಟ್ ಕೂಡ ಓಪನ್ ಆಗಿದೆ. ಹೇಗೆ ರೆಸ್ಪಾನ್ಸ್ ಇದೆ ಅದ್ರ ಬಗ್ಗೆ ಕೂಡ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಜಿ ಡಿ ಪಿ ಡೇಟಾ ನೋಡೋದಾದ್ರೆ ನೋಡಬಹುದು, ರಿಲೀಸ್ ಡೇಟ್ ಅನ್ನ ಆಗಸ್ಟ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಇವಾಗ ತಾನೇ ರಿಲೀಸ್ ಆಗಿರುವಂತ ಡೇಟಾ. ಫೋರ್ಕಾಸ್ಟ್ ಎಷ್ಟಿತ್ತು? ಟೂ ಪಾಯಿಂಟ್ ಏಟ್ ಪರ್ಸೆಂಟ್ ಇತ್ತು, ಬಂದಿದ್ದು ತ್ರೀ ಪರ್ಸೆಂಟ್. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂದಿದೆ. ಸೊ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಹಾಗೆ ಹಿಂದಿನ ಎರಡು ಡೇಟಾ ಕೂಡ ನೋಡಬಹುದು, ಒನ್ ಪಾಯಿಂಟ್ ತ್ರೀ ಎಸ್ಟಿಮೇಷನ್ಸ್ ಇತ್ತು, ಒನ್ ಪಾಯಿಂಟ್ ಫೋರ್ ಬಂತು. ಟೂ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು, ಟೂ ಪಾಯಿಂಟ್ ಏಟ್ ಬಂತು. ಈಗ two point eight percent estimations ಇತ್ತು, ತ್ರೀ ಪರ್ಸೆಂಟ್ ಬಂತು. ಸೊ ಒಳ್ಳೆ ಪ್ರಮಾಣದಲ್ಲಿ ಜಿ ಡಿ ಪಿ ಗ್ರೋತ್ ಆಗಿದೆ. ಖಂಡಿತ ಜಿ ಡಿ ಪಿ ಗ್ರೋ ಆಗೋದು ಯಾವುದೇ ದೇಶದ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿ ಅಮೆರಿಕನ್ ಮಾರ್ಕೆಟ್ಗೂ ಕೂಡ ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್. ಜೊತೆಗೆ ಓವರ್ ಆಲ್ ಮಾರ್ಕೆಟ್ ನ ಮೇಲೂ ಕೂಡ, ಅಂದ್ರೆ ಗ್ಲೋಬಲ್ ಮಾರ್ಕೆಟ್ ನ ಮೇಲೂ ಕೂಡ ಇದು ಪ್ರಭಾವ ಬೀರುವಂತದ್ದು. So G D P data ಅಂತೂ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಬಂದಿದೆ. ನೆಕ್ಸ್ಟ್ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ಹೇಗಿದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎರಡು ವಾರದ ಹಿಂದೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಮಾಡಿತ್ತು ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ. ಹಾಗಾಗಿ ಈ ಸಲ ಯಾವ ರೀತಿ ಬಂದಿದೆ, ಲಾಸ್ಟ್ ವೀಕ್ ಅಂತೂ ನೋಡಿದ್ವಿ, ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತೋ ಅಷ್ಟೇ ಬಂತು. ಈ ಸಲ ಏನಾದ್ರೂ ಕಮ್ಮಿ ಆಗಿದೆಯಾ ಜಾಸ್ತಿ ಆಗಿದೆಯಾ? ಸೊ ಅದನ್ನ ನೋಡೋದಾದ್ರೆ ಗೆಳೆಯರೆ ನೋಡಬಹುದು, ಎರಡ್ ಲಕ್ಷದ ಮೂವತ್ತೊಂದು ಸಾವಿರ ಕ್ಲೈಮ್ಸ್ ಬಂದಿದೆ ಈ ವಾರ. ಸೊ ಎಸ್ಟಿಮೇಷನ್ಸ್ ನೋಡಬಹುದು, ಫೋರ್ಕಾಸ್ಟ್ ಎರಡ್ ಲಕ್ಷದ ಮೂವತ್ತೆರಡು ಸಾವಿರ ಆಯ್ತು. ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೆ ಬಂದಿದೆ. ಬಿಗ್ ಚೇಂಜಸ್ ಆಗಿಲ್ದೇ ಇರ್ಬೋದು, ಬಟ್ ಇದನ್ನ ಮೀರಿ ಮೇಲೆ ಹೋಗಿಲ್ಲ. ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬೇಕಾಗುತ್ತೆ ನಾವು. ಯಾಕಂದ್ರೆ ಸೊ ನೀವು ಇಲ್ಲಿ ನೋಡಬಹುದು, August first two thirty six estimations ಬಂದಿದ್ದು ಟೂ ಫಾರ್ಟಿ ನೈನ್. ಅವತ್ತು ಇಡೀ ಗ್ಲೋಬಲ್ ಮಾರ್ಕೆಟ್ಸ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು. ನಾನು ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ನಮ್ಮ ಮಾರ್ಕೆಟ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಆಗಿತ್ತು. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತಿದೆ ಇತ್ತೀಚಿನ ದಿನಗಳಲ್ಲಿ. ಯಾಕೆಂದ್ರೆ ಇಲ್ಲಿ ಏನಾದ್ರೂ ಜಾಬ್ಲೆಸ್ ಕ್ಲೈಮ್ಸ್ ಜಾಸ್ತಿ ಆದಷ್ಟು ರಿಸೆಷನ್ ನ ಭಯ ಜಾಸ್ತಿ ಆಗುತ್ತೆ. ಸೊ ರಿಸೆಷನ್ ಬಂದ್ರೆ ಖಂಡಿತ ಅದು ಇನ್ನು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಓವರ್ ಆಲ್ ಮಾರ್ಕೆಟ್ ನ ಮೇಲೆ. ಇಲ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಕಡಿಮೆ ಆದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ರಿಸೆಷನ್ ಇಂದ ದೂರ ಆಗ್ತೀವಿ ನಾವು. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗ್ತಿದೆ ಈ ಡೇಟಾ.
ಎರಡು ಲಕ್ಷದ ಮೂವತ್ತೆರಡು ಸಾವಿರ ಎಸ್ಟಿಮೇಷನ್ಸ್ ಇದ್ರೆ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಕ್ಲೈಮ್ಸ್ ಬಂದಿದೆ. ಸೊ ಹಾಗಾಗಿ ಗ್ರೀನ್ ಅಲ್ಲಿ ಕಾಣ್ತಾ ಇದೆ. ಸೊ ಇದು ಕೂಡ ಪಾಸಿಟಿವ್ ಪಾಯಿಂಟ್ ಆಗಿದೆ ಅಮೆರಿಕನ್ ಮಾರ್ಕೆಟ್ಗೆ, ಜೊತೆಗೆ ಗ್ಲೋಬಲ್ ಮಾರ್ಕೆಟ್ಸ್ಗೆ ಕೂಡ. ಹಾಗೆ ಇನ್ನು ಕೆಲವು ಇಂಪಾರ್ಟೆಂಟ್ ಡೇಟಾಗಳು ರಿಲೀಸ್ ಆಗಿದೆ. ಅವುಗಳನ್ನ ಬೇಕಿದ್ರೆ ಇಲ್ಲಿ ನೋಡ್ಕೊಳ್ಬಹುದು. ಜಿ ಡಿ ಪಿ ನಾವೀಗಾಗಲೇ ನೋಡಿ, ಪಿ ಸಿ ಡೇಟಾ ಕೂಡ ರಿಲೀಸ್ ಆಗಿದೆ. ಹಾಗೆ ಅನ್ಯುಲೈಸ್ಡ್ ಜಿ ಡಿ ಪಿ ಗ್ರೋತ್ ಅನ್ನು ಕೂಡ ರಿವೈಸ್ ಮಾಡಿದ್ದಾರೆ. ಟೂ ಪಾಯಿಂಟ್ ಏಟ್ ಪರ್ಸೆಂಟ್ ಮುಂಚೆ ಇತ್ತು, ಈಗ ತ್ರೀ ಪರ್ಸೆಂಟ್ ಮಾಡಿದ್ದಾರೆ. ಹಾಗೆ ಕೋರ್ ಪಿ ಸಿ ಕೂಡ ರಿವೈಸ್ ಮಾಡಿದ್ದಾರೆ, ಅದನ್ನ ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಇಂದ two point eight percent down ಮಾಡಿದ್ದಾರೆ. ನಂತರ ಜಾಬ್ಲೆಸ್ ಕ್ಲೈಮ್ಸ್ ನಾವೀಗಾಗಲೇ ನೋಡಿದ್ವಿ. ಹಾಗೆ U S continuing claims at one point eight six million in August seventeen week versus estimation of one point eight seven million. Eight seven million ಇದ್ರೆ ಎಸ್ಟಿಮೇಷನ್ಸ್, ಕ್ಲೈಮ್ಸ್ ಬಂದಿರೋದು ಒನ್ ಪಾಯಿಂಟ್ ಏಟ್ ಸಿಕ್ಸ್. ಇಲ್ಲೂ ಕೂಡ ಡೌನ್ ಇದೆ ಪರ್ಫಾರ್ಮೆನ್ಸ್. ಓವರ್ ಆಲ್ ಖಂಡಿತ ಬಿಗ್ ಇಂಪ್ಯಾಕ್ಟ್ ನ ಮಾಡುವಂತವು ಅಂತಂದ್ರೆ ಅದು ಜಾಬ್ಲೆಸ್ ಕ್ಲೈಮ್ಸ್ ಹಾಗೂ ಜಿ ಡಿ ಪಿ ಡೇಟಾ ಆಗಿತ್ತು. ಸೊ ಎರಡು ಕೂಡ ಒಳ್ಳೆ ಪ್ರಮಾಣದಲ್ಲಿ ಪಾಸಿಟಿವ್ಸ್ ಅನ್ನೇ ಹೊತ್ತು ತಂದಿದ್ದಾವೆ. ಜಿ ಡಿ ಪಿ ಕೂಡ ಪಾಸಿಟಿವ್ ಇದೆ, ಜಾಬ್ಲೆಸ್ ಕ್ಲೈಮ್ಸ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತಿದೆ ಅಮೆರಿಕನ್ ಮಾರ್ಕೆಟ್ ಈಗ ಅಂತ ನಾವು ನೋಡೋದಾದ್ರೆ, ಈಗಲೇ ನೋಡಬಹುದು, Dow Jones as of now ನೂರ ಹನ್ನೊಂದು ಪಾಯಿಂಟ್ಸ್ ಅಥವಾ zero point two seven percent up ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ಓಪನಿಂಗ್ ಇನ್ನು ಮೇಲೆ ಇತ್ತು. ನೀವು ಇಲ್ಲಿ ನೋಡಬಹುದು, over three hundred points trade ಆಗ್ತಾ ಇತ್ತು ಓಪನಿಂಗ್ ಅಲ್ಲಿ. ಆ ನಂತರ ಸ್ವಲ್ಪ ಡೌನ್ ಕೂಡ ಆಗಿದೆ, ಮತ್ತೆ ರಿಕವರ್ ಕೂಡ ಆಗ್ತಿದೆ. ಗೊತ್ತಿಲ್ಲ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಹೇಗಿದ್ರು ನೋಡ್ತೀವಿ ಕ್ಲೋಸಿಂಗ್ ಅನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇಲ್ಲಿ ಏನಾದ್ರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕಂಡು ಬಂದಿದ್ರೆ ಸೊ ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, ನಲವತ್ತೊಂದು ಸಾವಿರದ ಮುನ್ನೂರ ನಲವತ್ತೈದಕ್ಕೆ ಓಪನ್ ಆಗಿದೆ. ನಿನ್ನೆ ಕ್ಲೋಸಿಂಗ್ ನೋಡಬಹುದು, ನಲವತ್ತ ಒಂದ್ ಸಾವಿರದ ತೊಂಬತ್ತೊಂದಿತ್ತು. ಆನಂತರ ಇನ್ನು ಮೇಲೆ ಹೋಗಿತ್ತು. ಹೈ ಕೂಡ ನೋಡಬಹುದು, ಮುನ್ನೂರ ತೊಂಬತ್ತೆರಡರವರೆಗೂ ಕೂಡ. ಆನಂತರ ಸ್ವಲ್ಪ ಡೌನ್ ಆಗಿ ಈಗ ಇನ್ನೂರ ಮೂರಲ್ಲಿ ಟ್ರೇಡ್ ಆಗ್ತಿದೆ. ಇನ್ನು ಸಾಕಷ್ಟು ಸಮಯ ಇದೆ, ಈಗ ತಾನೇ ಓಪನ್ ಆಗಿದೆ, ಜಸ್ಟ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗಿದೆ ಅಷ್ಟೇ. ಹಾಗಾಗಿ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಂತರ ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ, ಸೊ ಅದನ್ನ ನಾವು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ನೂರ ಹದಿನೆಂಟು ಪಾಯಿಂಟ್ಸ್ ಅಥವಾ zero point six seven percent positive performance ಇದೆ. ಇಲ್ಲಿ ಆರ್ನೂರ ಹತ್ತಕ್ಕೆ ಓಪನ್ ಆಗಿ ನಂತರ ಮೇಲೆ ಹೋಗಿದೆ, ಈಗ ಸ್ವಲ್ಪ ಕೆಳಗಡೆ ಕೂಡ ಬಂದಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಈ ಎರಡು ಡೇಟಾಗಳು ನಮಗೆ ಏನು ಪಾಸಿಟಿವ್ ನ್ಯೂಸ್ ಅನ್ನ ತರ್ತವೆ ಅಂತಂದ್ರೆ, ಫೆಡರಲ್ ರಿಸರ್ವ್ ರೇಟ್ ಕಟ್ಸ್ ಕಡೆ ಕಾನ್ಫಿಡೆಂಟ್ ಆಗಿ ಮೂವ್ ಆಗುವಂತ ಲಕ್ಷಣಗಳನ್ನ ತೋರಿಸುತ್ತೆ. ಯಾಕೆಂದ್ರೆ ಈಗಾಗಲೇ ಲಾಸ್ಟ್ ಜಾಕ್ಸನ್ ಹೋಲ್ ಸಿಂಪೋಸಿಯಂ ಅಲ್ಲಿ ಜೆರೋಮ್ ಪೊವೆಲ್ ಅವರು ಸ್ಟ್ರೈಟ್ ಆಗಿ ಹೇಳಿದ್ರು, ರೇಟ್ ಕಟ್ ಮಾಡುವಂತ ಸಮಯ ಬಂದಿದೆ, ಆದ್ರೆ ಬರುವಂತ ಡೇಟಾಗಳ ಮೇಲೆ ಇದು ಡಿಪೆಂಡ್ ಆಗುತ್ತೆ ಅಂತ. ಸೊ ಡೇಟಾಗಳು ಕೂಡ ಪಾಸಿಟಿವ್ ಇದೆ. ಇದು ಫೆಡರಲ್ ರಿಸರ್ವ್ ಗೆ ಕಾನ್ಫಿಡೆನ್ಸ್ ಅನ್ನ ತಂದು ಕೊಡುತ್ತೆ ರೇಟ್ ಕಟ್ ಅನ್ನ ಮಾಡ್ಲಿಕ್ಕೆ. ಹಾಗೆ ರೇಟ್ ಕಟ್ ಮಾಡಿದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ಗೆ ಲಿಕ್ವಿಡಿಟಿ ಸಿಗುತ್ತೆ. ಸೊ ಲಿಕ್ವಿಡಿಟಿ ಸಿಗೋದ್ರಿಂದ ಕಂಪನಿಗಳು ಹೊಸ ಹೊಸ ಡೆವಲಪ್ಮೆಂಟ್ಸ್ ಗೆ ಕೈ ಹಾಕ್ಬೋದು. ಅದರಿಂದ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಹೊಸ ಹೊಸ ಆರ್ಡರ್ಗಳು ಸಿಗಬಹುದು. ಹಾಗಾಗಿ ರೇಟ್ ಕಟ್ ಮಾಡುದು ಅಂತಂದ್ರೆ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ತುಂಬಾನೇ ಆಕ್ಟಿವ್ ಆಗ್ತವೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಈ ಹಿಂದೆನೆ ತಿಳಿಸ್ಕೊಟ್ಟಿದ್ದೀನಿ ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳು ಯಾವ್ಯಾವ ಇದಾವೆ ಅಂತ. ಬ್ಯಾಂಕಿಂಗ್ ಸ್ಟಾಕ್ ಗಳು and N B F C stock ಗಳು, ಹಾಗೆ real estate, I T companies, especially U S and Europe ಅಲ್ಲಿ ಜಾಸ್ತಿ ಬಿಸ್ನೆಸ್ ಅನ್ನ ಮಾಡುವಂತ I T companies, ಇವೆಲ್ಲವೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಅವುಗಳ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ.
ನಂತರ ಹಾಗಾದ್ರೆ ಫೆಡರಲ್ ರಿಸರ್ವ್ ಯಾವಾಗ ರೇಟ್ ಕಟ್ ಮಾಡಬಹುದು? ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಸುಮಾರು ಸಲ ಈ ನ್ಯೂಸ್ ಅನ್ನ ಕವರ್ ಮಾಡಿದೆ. Next F O M C meeting ಇರೋದು ಸೆಪ್ಟೆಂಬರ್ ಹದಿನೇಳು ಹದಿನೆಂಟಕ್ಕೆ. ಹದಿನೆಂಟನೇ ತಾರೀಕು ಅನೌನ್ಸ್ಮೆಂಟ್ ಬರುತ್ತೆ, ರೇಟ್ ಕಟ್ ಮಾಡ್ತಾರಾ ಮಾಡಲ್ವಾ ಅಂತ. ಹತ್ತೊಂಬತ್ತನೇ ತಾರೀಕು ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಪೊವೆಲ್ ಅವರು ಏನ್ ಹೇಳ್ತಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಸ್ಗೆ. ಹಾಗೆ ಸೆಪ್ಟೆಂಬರ್ ಹದಿನೇಳು ಹದಿನೆಂಟಕ್ಕೆ ಡಿಸಿಷನ್ ತಗೊಳ್ತಾರೆ. ಅದಕ್ಕಿಂತ ಮುಂಚೆ ಇನ್ನೂ ಒಂದು ಡೇಟಾ ರಿಲೀಸ್ ಆಗೋದು ಬಾಕಿ ಇದೆ. ಅದೇನು ಅಂತ ನಾವು ನೋಡೋದಾದ್ರೆ ಇನ್ಫ್ಲೇಷನ್ ಡೇಟಾ ಅಥವಾ consumer price index. Last month ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತ್ರೀ ಫೋರ್ಕಾಸ್ಟ್ ಇತ್ತು, ಟೂ ಪಾಯಿಂಟ್ ನೈನ್ ಬಂತು. ಹಾಗಾದ್ರೆ ಈಗ ಯಾವಾಗ ರಿಲೀಸ್ ಆಗುತ್ತೆ ಅಂತ ನೋಡಿದ್ರೆ ಸೆಪ್ಟೆಂಬರ್ ಹನ್ನೊಂದಕ್ಕೆ U S inflation data release ಆಗುತ್ತೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಸೆಪ್ಟೆಂಬರ್ ಹನ್ನೊಂದಕ್ಕೆ ಫೋರ್ಕಾಸ್ಟ್ ಗಿಂತ ಕಡಿಮೆ ಬಂತು ಅಂದ್ರೆ ಇನ್ನೂ ಒಳ್ಳೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಹದಿನೆಂಟನೇ ತಾರೀಕು ಫೆಡ್ ರೇಟ್ ಕಟ್ ಮಾಡ್ಲಿಕ್ಕೆ. ಸೊ ಆಸ್ ಆಫ್ now ಇರುವಂತಹ ಪ್ರೀವಿಯಸ್ ಡೇಟಾ ನೋಡಿದ್ರೆ ಎಲ್ಲ ಕಡೆ ಕೂಡ ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂದಿದೆ. ಹಾಗಾಗಿ ಹೋಪ್ ಇಟ್ಕೊಳ್ಬಹುದು. In case little bit changes ಆದ್ರೆ ಅಷ್ಟೇನು ಇಂಪ್ಯಾಕ್ಟ್ ಮಾಡದೇ ಇರ್ಬೋದು, ಬಟ್ ಬಿಗ್ ಚೇಂಜಸ್ ಆದ್ರೆ ಆಗ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಬಟ್ ಅಂತ ಚಾನ್ಸಸ್ ಈಗ ಕಡಿಮೆ ಇದೆ. ಸೊ ಹಾಗಾಗಿ ಎಲ್ಲರ ಎಕ್ಸ್ಪೆಕ್ಟೇಷನ್ ಈಗ ಸೆಪ್ಟೆಂಬರ್ ಹದಿನೆಂಟಕ್ಕೆ ರೇಟ್ ಕಟ್ಸ್ ಆಗ್ಬೋದು ಅನ್ನೋಂಥದ್ದು. ಸೊ ಹೀಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಹಾಗೆ ನಾನು ಈ ಹಿಂದೆ ಹೇಳಿದ್ದೀನಿ, ಹಲವು ಅನಲಿಸ್ಟ್ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಮಾಡಬೇಕು ಅಥವಾ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಿದ್ದಾರೆ. ಅವ್ರು ಎಷ್ಟು ಮಾಡ್ತಾರೋ ಗೊತ್ತಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಅಂತೂ ಹೈ ಇರುತ್ತೆ ಇಂತಹ ಸಮಯದಲ್ಲಿ. ಯಾಕಂದ್ರೆ ಎಲ್ಲಾ ಡೇಟಾಗಳು ಕೂಡ ಪಾಸಿಟಿವ್ ಇರುವಾಗ ಯಾಕೆ ಮಾಡಬಾರ್ದು ಅನ್ನೋ ಒಪಿನಿಯನ್ ಕೆಲವು ಎಕನಾಮಿಸ್ಟ್ ಗಳದು. ಬಟ್ ಫೆಡರಲ್ ರಿಸರ್ವ್ ಅಥವಾ ಎಫ್ ಎಂ ಸಿ ಏನ್ ಡಿಸಿಷನ್ ತಗೊಳುತ್ತೆ ಅದನ್ನ ನಾವು ಪೊವೆಲ್ ಅವರ ಬಾಯಿಂದನೇ ಕೇಳಬೇಕಾಗುತ್ತೆ ಹದಿನೆಂಟನೇ ತಾರೀಕು. ಆಸ್ ಆಫ್ now ಇರುವಂತ ಎರಡು ಇಂಪಾರ್ಟೆಂಟ್ ಡೇಟಾಗಳಂತೂ ತುಂಬಾನೇ ಪಾಸಿಟಿವ್ ಆಗಿದೆ. ಇನ್ನೊಂದು ಡೇಟಾ ಬರೋದಿದೆ, ಅದು ಹನ್ನೊಂದನೇ ತಾರೀಕು. ಅವಾಗ್ಲೂ ಕೂಡ ಗೊತ್ತಾಗುತ್ತೆ ನಮ್ಗೆ ರೇಟ್ ಕಟ್ಸ್ ಗೆ ಹತ್ರ ಆಗ್ತೀವಾ ಇಲ್ವಾ ಅಂತ. So probably ninety nine point nine percent ಹತ್ರನೇ ಆಗುವಂತ ಚಾನ್ಸಸ್ ಇದೆ. ಬಟ್ ನೋಡೋಣ, ಯಾಕಂದ್ರೆ ಫೆಡರಲ್ ರಿಸರ್ವ್ ಈ ಹಿಂದೆ ಹಲವು ಸಲ ಯೂ ಟರ್ನ್ ಹೊಡೆದಿರುವಂತ ಹಿಸ್ಟ್ರಿ ಇದೆ. ಕಟ್ ಮಾಡ್ತೀವಿ ಕಟ್ ಮಾಡ್ತೀವಿ ಅಂತ ಕಾಗಿ ಆರಿಸಿದ್ದಾರೆ. ಹಾಗಾಗಿ ಕಟ್ ಆಗೋವರೆಗೂ ಕೂಡ ನಾವು ಹೀಗೆ ಆಗ್ಬೋದು ಅಂತ ಹೇಳಕ್ ಆಗೋದಿಲ್ಲ. ಸೊ ನೋಡೋಣ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ ಗಳಿಗೆ ಅಂತ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ತುಂಬಾ ಜನ ಕಮೆಂಟ್ ಮಾಡಿದಿರಿ, ಮಾರ್ಕೆಟ್ ಆಲ್ ಟೈಮ್ ಹೈ ಇದೆ, ನಮ್ಮ ಪೋರ್ಟ್ಫೋಲಿಯೋ ಡೌನ್ ಇದೆ ಅಂತಾನ. ಸೊ ನೀವು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ, ಹಾಗಾಗಿ ಹಂಗನಿಸ್ತಿದೆ ಅಷ್ಟೇ. ಈಗಾಗಲೇ ಸಂಜೆಯ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ, ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು. ಇವನ್ ಮಿಡ್ ಕ್ಯಾಪ್ ಕೂಡ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ, ಆಗಿಲ್ಲ ಅಂತ ಏನಲ್ಲ. ಅದೆಲ್ಲನೂ ಕೂಡ ಕಾಮನ್. ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ಮೇಲೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಯಾವತ್ತು ಫ್ಲಾಟ್ ಇರೋದಿಲ್ಲ ಪರ್ಫಾರ್ಮೆನ್ಸ್. ಹಾಗಾಗಿ ಈ ಎಲ್ಲ ಏರಿಳಿತಗಳನ್ನ ನೋಡ್ಕೊಂಡೇ ನಾವು ಮುಂದುವರಿಬೇಕಾಗುತ್ತೆ. ಬಟ್ ಇಂಥ ಏರಿಳಿತಗಳ ಸಮಯದಲ್ಲಿ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. So, ತಾಳ್ಮೆ ಇಟ್ಕೊಳ್ಳಿ, ಖಂಡಿತ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ ಇವತ್ತಲ್ಲ ನಾಳೆ. ಅದಕ್ಕಾಗಿ ನೀವು ಸ್ವಲ್ಪ ಕಾಯ್ಬೇಕಾಗುತ್ತೆ ಅಷ್ಟೇ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಹಾಗೆ ಇವತ್ತು ಅಮೆರಿಕನ್ ಮಾರ್ಕೆಟ್ ಈಗ ತಾನೇ ಓಪನ್ ಆಗಿದೆ, ಯಾವ ರೀತಿ ಕ್ಲೋಸ್ ಆಗುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.